ಗೈಸ್, ಮಲ್ಪೆ ಬೀಚಿಗೆ ಬಂದಿದೀವಿ. ಅಲ್ಲ, ಯಾವ್ದಿದು, ಯಾವ ಬೀಚ್ ಅಮ್ಮ? ಎಷ್ಟು ಚೆನ್ನಾಗೈತೆ ವ್ಯೂ ಮಾತ್ರ.
ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ ಫ್ರೆಂಡ್ಸ್? ನಾವು ಇವಾಗ ಮರವಂತೆ ಬೀಚಿಗೆ ಬಂದಿದ್ದೀವಿ. ಈ ಕಡೆ ಒಂದ್ ಕಡೆ ಕೊಲ್ ಕೊರೆ ಎಲ್ಲ ನೀರು ರಭಸವಾಗಿ ಬರೋದು ಆ ಥರ ಎಲ್ಲ ಚೆನ್ನಾಗೈತೆ. ಇನ್ನೊಂದ್ ಕಡೆ ವಾಟರ್ ಸ್ಪೋರ್ಟ್ಸ್ ಎಲ್ಲ ಇದೆ, ಭಾಳ ಚೆನ್ನಾಗೈತೆ. ಅಲ್ಲೂ ಹೋಗೋಣ ಫ್ರೆಂಡ್ಸ್. ನೋಡಿ, ನೀರು ದಡದವರೆಗೂ ಬಂದಿರೋದು ನನಗೆ ಅಲ್ಲಿ ನೋಡೋಕೆ ಎಷ್ಟು ಎಕ್ಸೈಟ್ಮೆಂಟ್ ಅನ್ಸುತ್ತೆ ಗೊತ್ತಾಗುತ್ತೆ ನಿಮ್ಗೆ. ನೋಡ್ತಾ ಇದ್ದೀರಾ, ಎಷ್ಟು ಖುಷಿ ಅನ್ಸುತ್ತೆ ಅಲ್ವಾ ಇಂಥದ್ದೆಲ್ಲ ನೋಡಿದ್ರೆ. ನೀರು ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ ಅಲ್ವಾ?
ಸರಿ, ಇದು ಕಲ್ಲು ಕ್ವಾರಿ ಒಳಗೆ ಒಂದು ಸೆಲ್ಫಿ ತಗೊಳಕ್ಕೋಸ್ಕರ ನಾವು ಇಷ್ಟು ಇಷ್ಟು ಕಷ್ಟಪಡ್ಕೊಂಡು ಹೋಗ್ತೀವಿ. ಫ್ರೆಂಡ್ಸ್, ನಿಜ ಸ್ಲಿಪ್ಪರ್ ಹಾಕೊಂಡು ಬರ್ಬಾರ್ದು ಇಲ್ಲಿ. ಸ್ಲಿಪ್ಪರ್ ಹಾಕೊಂಡ್ರೆ ಗ್ರಿಪ್ಪೇ ಸಿಗಲ್ಲ. ಫ್ರೆಂಡ್ಸ್, ಅಡಿ ಫೋಟೋಗ್ರಾಫರ್. ಇವಾಗ ಅದ್ಯಾವುದು ಪಾಪ ಬೀಚ್ ಹತ್ರನ, ಮರವಂತೆ ಬೀಚ್ ಹತ್ರ ಇದೀವಿ. ಆ, ಎಲ್ಲ ಆ, ಅಲೆಗಳು ಬಹಳ ರಭಸವಾಗಿ ಬರ್ತಾ ಇದೆ. ನಮ್ಮ ತಾತಗೆ ಅಲ್ಲಿಂದ ಇಲ್ಲಿಗೆ ಬರಕ್ಕಾಗಲ್ಲ ಅಂತೇಳಿ ಅಲ್ಲೇ ನಿಂತಿದ್ದಾರೆ.
ಫೋಟೋ ಫೋಟೋ ಶೂಟ್
ಇಲ್ಲಿ ಫೋಟೋ ಶೂಟ್ ನಡೀತಾ ಇದೆ. ನೀವು ಕಪಲ್ ಇದ್ದಂಗೆ ಇದ್ದಾರೆ, ಬಟ್ ಇಪ್ಪತ್ತು ವರ್ಷ ಆಯ್ತು ಮದುವೆ ಆಗಿ. ಎಲ್ಲ ಹೆಂಗ್ ಕಪಲ್ಸಿಗೆ ಇನ್ಸ್ಪಿರೇಷನ್ ಇದ್ದಂಗೆ.
ನಾನು ಹೇಳಲ್ಲ, ಅವನು ಹೇಳ್ತಾನೆ.
ಸೌತೆಕಾಯಿ ಆಯ್ತಾ? ಅದೇನೋ ಖಾರ ಉಪ್ಪು ಎಲ್ಲ ಹಾಕಿದಾರಲ್ಲ, ಮಾವಿನಕಾಯಿ.
ಖಾರ ಹಾಕಿದ್ರೆ ಸೌತೆಕಾಯಿ ಟೇಸ್ಟ್
ಮಾವಿನಕಾಯಿ ಇದು ಮಾವಿನಕಾಯಿನೇ ಫ್ರೆಂಡ್ಸ್. ನೋಡಿ, ಇದು ಮಾವಿನಕಾಯಿ. ಇದು ಈ ಥರ ಮಾಡಿರ್ತಾರೆ, ಉಪ್ಪು ಖಾರ ಎಲ್ಲ ಹಾಕಿ ಮೂವತ್ತು ರೂಪಾಯಿ ಅಂತೆ. ಬಂದು ತಗೊಳ್ತಿದೀವಿ, ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ. ಹಣ್ಣಿಗೆ ಹೆಂಗೆ ಅನ್ಸುತ್ತೆ? ಚೆನ್ನಾಯ್ತಾ? ಹುಂಜು ಚೆನ್ನಾಯ್ತಾ? ಚೆನ್ನಾಯ್ತಲ್ಲ? ಮಾಮ ಕೂಡ ಮಾಮ ಕೂಡ ತಿಂತಿದ್ದೀರಾ?
ಸ್ವೀಟ್ ಬೇಕಾ? ಹ್ಮ್ ಬೇಡ.
ಬೇಡ ಫ್ರೆಂಡ್ಸ್, ಒಂದೇ ಒಂದು ಸೋಡಾ ಕುಡಿಯೋಣ ಅಂತ. ಬೇಡ, ಇದು
ಕುಡಿಬೋದಕ್ಕ.
ತಿನ್ರಿ ತಿನ್ರಿ.
ಆಯ್ತಮ್ಮ. ನೋಡಿ ಗಾಯ್ಸ್, ನಾವು ಚಿಪ್ಸ್ ತಿಂತಾ ಇದೀವಿ, ಮಮ್ಮಿ ಸೋಡಾ ಕುಡಿತಾ ಇದ್ದಾರೆ.
ಕುಡಿಯೋಣ, ಏನು ಯಾವಾಗ ಮಾಡಿದ್ರೆ ಟ್ರೈ ಮಾಡೋಣ ಅಂತ. ಸರಿ, ಯಾವಾಗ ಬರ್ತೀನಿ ಇಲ್ಲಿ ಪರವಾಗಿಲ್ಲ.
ಅದೆಲ್ಲ ಕುಡಿಬಾರ್ದು ಮಮ್ಮಿ, ಸೋಡಾ ಜೀರಾ ಅದೆಲ್ಲ ಕುಡಿಬಾರ್ದು, ಮಾಜಾ ಒಂದೇ ಕುಡಿಬೇಕು.
ಓ, ಎಲ್ಲ ಅಷ್ಟೇ, ಯಾವ್ದು ಕುಡಿಬಾರ್ದು. ಯಾವಾಗ ಒಂದೊಂದ್ಸರಿ ಏನ್ ಮಾಡಕ್ಕಾಗಲ್ಲ.
ಹಿಡ್ಕತದ ಒಂಚೂರು. ನೀನೇನ್ ತಿಂದೆ?
ನಾನು ನಿಮ್ಮ ಮಮ್ಮಿ ಒಂಚೂರು ಮಾವಿನಕಾಯಿ ತಿಂದೆ, ಸೋಡಾ ಕುಡ್ದೆ.
ಮರವಂತೆ ಬೀಚ್. ಹ್ಮ್ ಈ ತರ ಇದೆ ಅಂತ ಇದು ಬೋಟಿಂಗು ತೋರ್ಸ್ಕೊಂಡ್ ಬರ್ತಾರೆ.
ಬೇಡ ಅಂದ್ರೆ ನಾನೇ ಪಾಪ ಬಹಳ ದೂರ ಆಗತ್ತೆ ಬಿಡ್ರಿ, ಇಳಿಜಾರು ಐತೆ.
ಗೈಸ್ ನೋಡಿ ಇಲ್ಲಿ ಚೆನ್ನಾಗಿದೆ. ಪಿಂಕಿ ಅಮ್ಮ ಇಲ್ಲ ಸೆಟ್ಲ್ ಆಗ್ಬಿಡು.
ಫ್ರೆಂಡ್ಸ್, ನಿಜ ನನಗೆ ಅಲ್ಲಿ ಗಾಡಿಗೆ ಬಿಸಿಗೆ ಶೆಕಿಗೆ ಅಲ್ಲಿ ಹೋಗ್ತೀನಿ ಇಲ್ಲ, ಆರಾಮಾಗಿ ತಣ್ಣು ಮಕ್ಕಳು ಬಿಡೋಣ ಅನ್ಸ್ಬಿಟ್ಟೈತೆ ನೋಡ್ರಿ. ಆರಾಮ್ಸೆ ನಿದ್ದೆ ಮಾಡ್ಬಿಡ್ಬೋದು.
ಜಾರ್ಬಿಂಗಿಗೆ ಒಬ್ರಿಗೆ ಟೂ ಹಂಡ್ರೆಡ್ ಅಂತೆ ಜಾರ್ಬಿಂಗ್.
ಫ್ರೆಂಡ್ಸ್ ನೋಡಿ, ನಾವು ಈ ಕಡೆ ಸೈಡ್ ಬಂದಿವಿ. ಅಡ್ವೆಂಚರ್ ಸ್ಪೋರ್ಟ್ಸ್ ಗೇಮ್ಸ್ ಇದಾವೆ, ಮತ್ತೆ ಬೋಟಿಂಗ್ ಎಲ್ಲ ಐತೆ. ಈ ಕಡೆ ಎಲ್ಲ ಚೆನ್ನಾಗೈತೆ ಆಟ ಆಡೋಕ್ಕೆಲ್ಲನೂ. ಆದರೆ ನಾವು ಇದೇನೋ ಆಟ ಆಡಿಲ್ಲ, ಸುಮ್ಮನೆ ಹಂಗೆ ನೋಡ್ಕೊಂಡು ಹೋಗೋಣ ಅಂತ. ಮತ್ತೆ ಬೇರೆ ಪ್ಲೇಸಸ್ಗೆಲ್ಲ ಹೋಗ್ಬೇಕಲ್ವಾ, ಸುಮ್ಮನೆ ಟೈಮ್ ಆಗುತ್ತೆ ಅಂತೇಳಿ ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಷ್ಟೇ.
ಬೇಕಾದ್ರೆ ಏನಾದರೂ ಕುಡಿಯೋದು ತಿನ್ನೋದು ಮಾಡೋದಿದ್ರೆ ಮಾಡ್ಕೋಬೋದಿಲ್ಲ. ಕಾರೆಲ್ಲ ಹಿಂಗೆ ಇಳಿಸ್ತವ್ರೆ. ಅಷ್ಟೇ ನೋಡ್ಕೊಂಡು ಹೋಗ್ತಿದೀವಿ. ಮುಸ್ತಫಾ ಅಲ್ಲಪ್ಪ, ನಾನೇ ತಗೊಳ್ಳೋದಿಲ್ಲ.
ಮುಸ್ತಫಿ ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ.
ಹಿತವಾಗಿ ಸೇರಿ ನಡೆವ ಸೇರಿ. ಹಣ
ನಿಮ್ಮ ಕಂಠದಿಂದ ಈ ಯಾವ ಆಡಿಷನ್ಗೆ ಸೆಲೆಕ್ಟ್ ಆಗಿದ್ರಿ?
ಎಂತನೂ ಸೆಲೆಕ್ಟ್ ಆಗಿಲ್ಲಪ್ಪ, ಜಸ್ಟ್ ಸಾಂಗ್ ಹೇಳ್ತಿದ್ದೆ ಅಷ್ಟೇ.
ಅಲ್ಲ, ಈ ತರ ಹಂಸಲೇಖ ನೋಡಿದ್ರೆ ಏನಾಗ್ತಾರೆ?
ನೀವೇ ನೀವೇ ಹೇಳಿ ಏನಾಗ್ತಾರೆ ಅಂತ.
ಹಂಸ ಹಂಸಲೇಖ ಈ ಸಾಂಗ್ ಅನ್ನು ನೋಡಿದರೆ ಜಲ್ದಿ ಆಡಿಷನ್ ಸೆಲೆಕ್ಟ್ ಮಾಡ್ರಿ.
ನೀವೇ ಹೇಳಿ ಏನಾಗ್ತಾರೆ ಅಂತ. ಇವ್ರ ಹಾಡು ಹಂಸಲೇಖವರಿಗೆ ಮುಟ್ಟೋ ಹಾಗೆ ಶೇರ್ ಮಾಡಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा। आप सभी को मेरी ढेर सारी शुभकामनाएं।
ಸಖತ್ ಫೋಟೋ ಶೂಟ್ ಮಾಡ್ಕೊಂತವ್ರೆ. ನಮ್ ಕಾರು ಎಲ್ಲ ಕಡೆ ಕರ್ಕೊಂಡು ಹೋಗ್ತೈತ್ ನಮ್ ಕಾರು.
ಏನ್ ಮಾಡೋದು, ಬೋಟಿಂಗ್ ಆಡಕ್ಕಾಗಿಲ್ಲ.
ಇದಕ್ thank you ಹೇಳ್ಬೇಕು
ಒಂದೇ ಒಂದ್ ಗೇಮ್ ಇದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಬಂಗಾರದ ಜಿಂಕೆ ಅಂತ.
ಈ ನಮ್ನಿ ಬಿಸಿಲಿದೆ, ಆಟ ಬರ್ತಾರ್ರಿ.
ಫಸ್ಟು ಇದನ್ನ ತಗೊಂಬಂದಾಗ ನಾನು ಮಮ್ಮಿ ಬೇಡ ಯಾಕೆ ತಗೊಂಬಂದ್ರಿ ಅಂತ ಹೇಳ್ತಿದ್ವಿ. ಬಟ್ ಇವಾಗ ಇದೇ ಹೆಲ್ಪ್ ಆಗ್ತಿದೆ. ಹಾ, ನಮಗೆ ಯಾವ್ದು ಆಗ್ತಿರ್ಲಿಲ್ಲ, ಬಸ್ಸು ಕಾರು ವ್ಯಾನು ಅದೇನೂ ಆಗ್ತಿರ್ಲಿಲ್ಲ. ಇದು ಬಂದ್ಮೇಲೆ ಇದು ಇದ್ರ ಜೊತೆ ಅಷ್ಟೇ ನಮಗೆ ಕನೆಕ್ಷನ್. ಬೇರೆ ಗಾಡಿ ಒಳಗೆ ಹೋದ್ರೆ ನಿಜ ವಾಮಿಟ್ ಬರುತ್ತೆ.
ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಇದು ಘಾಟ್ ಸೆಕ್ಷನ್ ಅಲ್ಲಿ ಅಷ್ಟೇ ಬರುತ್ತೆ. ಬಟ್ ಇನ್ನು ಉಳಿದ ಟೈಮಲ್ಲೆಲ್ಲ ಸಖತ್ ಅಡ್ಜಸ್ಟ್ ಆಗ್ಬಿಟ್ಟಿವಿ. ನಮ್ಮ ಬಂಗಾರದ ಜಿಂಕೆ. ಹಾ, ನಮ್ಮ ಪಪ್ಪ ಪಪ್ಪ ಏನ್ ಪಪ್ಪ ಅದು ಟೂರ್ ಅಂಡ್ ಟ್ರಾವೆಲ್ ಬಂಗಾರದ ಜಿಂಕೆ ಟೂರ್ಸ್ ಅಂತ.
ಇದು ಓನ್ ಯೂಸ್ bike, one use vehicle.
ಇದು ನಮ್ದು own use bike, sorry own use ಬಂಗಾರದ ಜಿಂಕೆ ನಮ್ದು.
ನಮ್ಮ ಹತ್ರ ಇರೋದು ಇ ಟಿ ಎಸ್ ಇದೆ, ಕ್ಲೂಸರ್ ಇದೆ, ಟಿ ಟಿ ಗ್ಲಾಂಜಾ.
ಇನ್ನೊಂದು ಇನ್ನೂ ಭಾಳ ಇದಾವೆ. ಹ್ಮ್ ಹ್ಮ್ ಇವೆ
ಯಾವ ಇವು ಇವೆಲ್ಲ?
ಶ್ರೀ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕುಂಶಿ. ಸರಿ, ಒಳಗೋಗದ ಇವಾಗ?
ಗೈಸ್, ಯಾವುದು ಯಾವ್ದೋ ದುರ್ಗಮ್ಮ ಟೆಂಪಲ್ ಅಂತೆ, ಅಲ್ಲಿಗೆ ಬಂದಿದ್ದೀವಿ ಊಟ ಮಾಡಕ. ಕುಂಶಿ ಅಂತೆ, ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಕುಂಶಿ, ಕುಂದಾಪುರದ ಹತ್ರ.
ಕುಂಶಿ ಬನ್ನಿ ಹೋಗೋಣ. ಕುಂದಾಪುರದ ಹತ್ರ ಚಂಡಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಹೇಳಮ್ಮ.
ಫ್ರೆಂಡ್ಸ್, ದೇವ್ರ ದರ್ಶನ ಮಾಡ್ಕೊಂಡು ಪ್ರಸಾದ ವ್ಯವಸ್ಥೆ ಇದ್ರೆ ಊಟ ಮಾಡ್ಕೊಂಡು ಹೋಗೋಣ ಬರ್ರಿ.
ಹ್ಮ್
ಯಾಕೆಂದ್ರೆ ಒಂದು ಏನಿಲ್ಲ, ನೋ ಕಮೆಂಟ್ಸ್, ಪ್ರಸಾದ.
ಗೊತ್ತಾ? ಮತ್ತೇನು ಸಮಾಚಾರ? ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಇಲ್ಲಿ ನೋಡಿ. ಈ ಸೈಡೆಲ್ಲ ದೇವಸ್ಥಾನ ಅದೆಲ್ಲ ಸೂಪರ್ ಆಗಿರುತ್ತೆ. ಊಟ ಮಾತ್ರ ಸ್ವಲ್ಪ ಹ್ಮ್
ಹಂಗೆ ಹಂಗೆ.
ಹಾಂ ನೋಡಿ ಗೈಸ್, ದೇವಸ್ಥಾನ ಅಂತೂ ಅರಮನೆ ಇದ್ದಂಗೆ ಐತೆ ಒಳಗೆ. ಬಟ್ ಅಲ್ಲಿ ವಿಡಿಯೋ ಮಾಡಕ್ ಬಿಟ್ಟಿಲ್ಲ. ಅವ್ರ ಅಮ್ಮ ಅಪ್ಪ ಎಲ್ಲ ಎಲ್ಲಿ ಅಂತ. ಹಾಂ, ಇಲ್ಲಿದ್ದಾರೆ, ಬಂದರು ಅವರು. ದೇವಸ್ಥಾನ ದರ್ಶನ ಮಾಡ್ಕೊಂಡು ಬಂದ್ರು ಅನ್ಸುತ್ತೆ. ಅಮ್ಮ ವಿಡಿಯೋ ಮಾಡಂಗಿಲ್ಲ ತಾನೇ ಒಳಗೆ?
ಚೆನ್ನಾಗಿತ್ತು ನಮಗೆ. ಗಣೇಶನ ದೇವಸ್ಥಾನ ಹೆಂಗಿತ್ತಮ್ಮ, ಒಳ್ಳೆ ಚಿನ್ನದಾಗಿ ಮಾಡಿದಾರೆ ಅನ್ಬೇಕು, ಆ ಥರ ಇತ್ತು.
ಮಸ್ತ್ ಐತೆ.
ಮತ್ತೆ ತಿಮ್ಮಪ್ಪನ ದೇವಸ್ಥಾನ, ಗಣೇಶ ಒಂದ್ ಕಡೆ, ತಿಮ್ಮಪ್ಪಂದು
ಗಣಪ ತಿಮ್ಮಪ್ಪ ಸೊಂಡ್ಲಿ.
ಹ್ಞೂ ಏ ಶ್ರೀ ಸನ್ನಿಧಿ ಅಂತೇನೋ ಬರ್ದಿತ್ತು.
ನಡುವೆ ದುರ್ಗಾ ಪರಮೇಶ್ವರಿ. ಅದೇ ಶ್ರೀ
ಶ್ರೀನಿವಾಸ ಸನ್ನಿಧಿ ಅಂದ್ರೆ ಹೊರ ತಿಮ್ಮಪ್ಪ.
ಶ್ರೀನಿವಾಸ ಸನ್ನಿಧಿ. ಹ್ಞೂ ಶ್ರೀನಿವಾಸ.
ಅದೇ ಮತ್ತೆ ನಡುವೆ ದುರ್ಗಾ ಪರಮೇಶ್ವರಿ ದೇವಸ್ಥಾನ.
ಹ್ಞೂ ಅದು ಗೈಸ್, ಅಯೋಧ್ಯೆಗಂತೂ ಹೋಗೋಕ್ಕಾಗಲ್ಲ. ಇಲ್ಲೇ ಅಯೋಧ್ಯೆದು ಟೆಂಪಲ್ ಇದೆ, ಬರ್ರಿ ನೋಡೋಣ.
ಫ್ರೆಂಡ್ಸ್, ಬೀಚಿಂದ ನಾವು ಆನ್ the way ಹೋಗ್ಬೇಕಾದ್ರೆ ಕಾಪಿಗೆ ಹೋಗ್ತಾ ಇದ್ವಿ ನಾವಿವಾಗ. ಅಲ್ಲಿ ಕುಂಸಿ ದೇವಸ್ಥಾನ ಭಾಳ ಚೆನ್ನಾಗಿದೆ, ಲಕ್ಷ್ಮೀ ದೇವಸ್ಥಾನ. ಅಯೋಧ್ಯೆ ರಾಮ ಮಂದಿರ ಕಲಾಕೃತಿನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದೆಷ್ಟು ಚೆನ್ನಾಗಿದೆ ನೋಡಿ. ಒಳಗಡೆ ಅದರಲ್ಲಿ ರಾಮನ ಮೂರ್ತಿನೂ ಸಹ ಇಟ್ಟಿದ್ದಾರೆ. ಫ್ರೆಂಡ್ಸ್, ನಾವಿವಾಗ ಆನೆಗುಡ್ಡೆ ಗಣಪತಿಗೆ ಬಂದಿದ್ದೀವಿ. ಇದು ದರ್ಶನ ಮುಗಿಸ್ಕೊಂಡು ಕೊರಗಜ್ಜ ಹೋಗ್ಬೇಕಂತ ತುಂಬಾ ದಿನದ ಕನಸು.
ಇಲ್ಲ ಇಲ್ಲ, ಉಗಮ ಸ್ಥಾನಕ್ಕೆ ಹೋಗೋದು ಇದು. ಇಲ್ಲೇ ಸುಮ್ಮನೆ ಇಲ್ಲೆಲ್ಲ ಹೋಗಿ ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಅಂತ
ಇಂಥವ್ರಿಗೆಲ್ಲ ಏನು
ಇವಾಗ ದರ್ಶನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬರ್ತೀವಿ. ಬಾಯ್.
ಫ್ರೆಂಡ್ಸ್ ನೋಡಿ, ಆನೆಗುಡ್ಡೆ ಗಣಪ ಎಷ್ಟು ಚೆನ್ನಾಗಿದೆ ಅಲ್ಲ ದೇವಸ್ಥಾನ. ಈಗ ಒಳಗಡೆ ದರ್ಶನ ಮಾಡೋದು ಅದೆಲ್ಲ ಭಾಳ ಚೆನ್ನಾಗಿರುತ್ತೆ. ಎಷ್ಟೊತ್ತಿನಲ್ಲಿ ಪೂಜೆ ಆಗುತ್ತೆ. ನಾವು ಒಳ್ಳೆ ಟೈಮಿಗೆ ಸಂಜೆ ಟೈಮಿಗೆ ಬಂದಿದ್ದೀವಿ ನೋಡಿ. ಹೊರಗಡೆನೆ ಚಿನ್ನಿ ಹಾಗೆ ವಿಡಿಯೋ ಮಾಡಿದಾಳೆ, ಅದನ್ನೇ ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದರ್ಶನ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಕುಂಸಿಲಿ ಊಟ ವ್ಯವಸ್ಥೆ ಇರಲಿಲ್ಲ. ನಾವೀಗ ಆನೆಗುಡ್ಡ ಗಣಪ ದೇವಸ್ಥಾನದಲ್ಲಿ ಊಟ ಮಾಡ್ತಾ ಇದೀವಿ. ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ. ಫ್ರೆಂಡ್ಸ್, ಇಲ್ಲಿ ಏನು ಗೊತ್ತಾ ವಿಶೇಷ, ಫಸ್ಟ್ ಅನ್ನ ಸಾಂಬಾರು ಊಟ ಮಾಡಬೇಕು, ಆಮೇಲೆ ಪಾಯಸ ಹಾಕ್ತಾರೆ. ಆ ಥರ ಇಲ್ಲಿ ಸ್ಪೆಷಲ್ ಅನ್ಸುತ್ತೆ. ಫ್ರೆಂಡ್ಸ್, ಚೆನ್ನಾಗಿತ್ತು ಅನ್ನ ಸಾಂಬಾರು, ಗೋಧಿ ಪಾಯಸ ಎಲ್ಲ. ಫ್ರೆಂಡ್ಸ್, ಏನು ಗೊತ್ತಾ, ಇಲ್ಲಿ ಫಸ್ಟ್ ತಿಳಿ ಸಾಂಬಾರು ಅಂತ ಬಿಡ್ತಾರೆ, ಆಮೇಲೆ ಗಟ್ಟಿ ಸಾಂಬಾರು ಅಂತ ಹಾಕ್ತಾರೆ. ತಿಳಿ ಸಾಂಬಾರು ಜೊತೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಮತ್ತೆ ಹಾಕ್ಸ್ಕೊಂಡ್ಬಿಡ್ತೀವಿ ಚೆನ್ನಾಗೈತೆ ಅಂತೇಳಿ. ಅವಾಗ ನಮಗೆ ತಿನ್ನೋಕ್ಕೆ ಒಂಥರ ಬೇರೆ ಥರ ಟೇಸ್ಟ್ ಅನ್ಸ್ಬಿಡುತ್ತೆ. ಈ ಕಡೆ ಸ್ಪೆಷಲ್ ಆ ಥರ ಏನು ಮಾಡೋಕ್ಕಾಗಲ್ಲ. ಈ ಕಡೆ ಎಲ್ಲ ದೇವಸ್ಥಾನಗಳಲ್ಲೂ ಹಾಗೆ ಮಾಡ್ತಾರೆ, ತಿಳಿ ಸಾಂಬಾರು ಮತ್ತು ಗಟ್ಟಿ ಸಾಂಬಾರು ಅಂತ. ಫ್ರೆಂಡ್ಸ್, ನಾನು ಆದಷ್ಟು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ದೀನಿ, ನಾವು ಎಲ್ಲಿ ಹೋಗಿದ್ವಿ, ಯಾವ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತೆಲ್ಲ. ಫ್ರೆಂಡ್ಸ್, ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾವು ಇವಾಗ ಇಲ್ಲಿ ಸ್ವಾಮಿ ಕೊರಗಜ್ಜ ಕಲ್ಮಾಡಿ ಮಲ್ಪೆ ಅಲ್ಲಿಗೆ ಬಂದಿದ್ದೀವಿ, ಕೊರಗಜ್ಜ ದೇವಸ್ಥಾನಕ್ಕೆ. ಈ ಕಡೆ ತುಂಬ ಕೊರಗಜ್ಜ ದೇವಸ್ಥಾನಗಳಿದಾವೆ. ನಮಗೆ ಯಾವ ಕೊರಗಜ್ಜ ಬೇಕಿತ್ತು ಅನ್ನೋ ಕ್ಲಾರಿಫಿಕೇಶನ್ನೇ ಇಲ್ಲ ಸರಿಯಾಗಿ ನಮಗೆ. ಬನ್ನಿ ಫ್ರೆಂಡ್ಸ್, ಈ ಕೊರಗಜ್ಜನು ಹೋಗಿ ದರ್ಶನ ಮಾಡ್ಕೊಂಡು ಬರೋಣ.
ನೀನು ಆಮೇಲೆ ಬನ್ನಿ.
ಬಾ, ಫಸ್ಟ್ ಕೊರಗಜ್ಜನ ದರ್ಶನ ಮಾಡ್ಕೊಂಡು ಆಮೇಲೆ ಆಮೇಲೆ ನೋಡ್ಕೋಣ. ಫ್ರೆಂಡ್ಸ್, ನಾವಿವಾಗ ಕಲ್ಮಾಡಿ ಮಲ್ಪೆ ಕೊರಗಜ್ಜನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಾಗ್ಲಾಕಿತ್ತು ಇಷ್ಟೊತ್ತಲ್ಲಿ, ಮೋಸ್ಟ್ಲಿ ನಮಗೆ ಗೊತ್ತಿಲ್ಲ ಎಷ್ಟೊತ್ತಿಗೆ ತೆಗ್ದಿರುತ್ತೋ ಏನೋ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ದೇವರಿಗೆ ನೈವೇದ್ಯ ಏನು ಗೊತ್ತಾ, ಎಣ್ಣೆ, ಸಿಗರೇಟು ಮತ್ತು ಚಕ್ಲಿ ಈ ಥರ ಎಲ್ಲ ಇರುತ್ತೆ. ನಾವು ತೊಗೊಂಬಂದಿರೋದು ನೈವೇದ್ಯನ ಅಲ್ಲಿಟ್ಟು ಅಲ್ಲಿರೋ ನೈವೇದ್ಯ ಅಂದರೆ ಪ್ರಸಾದನ ನಾವು ತಗೊಳ್ಳೋದಿರುತ್ತೆ.
ಈ ಕಡೆ ಪ್ರಸಾದ ತಗೊಂಡು ಹೋಗ್ತಾರೆ ಇಲ್ಲಿ.
ಅಲ್ಲಿ ಇರೋದು.
ನಾನು ಎಲ್ಲ ತಗೊಂತೀನಿ.
ಅಷ್ಟು ಹಾಂ ಕಾಣಿಸ್ತದೆ, ಒಂದು ಆಮೆ ಕಾಣಿಸ್ತೈತೆ. ಟೆಂಪಲ್ ಎಲ್ಲಿ ಬರುತ್ತೆ ಅಂತ ಕೇಳ್ಕೊಂಬರ್ಕೋದಾರೆ ಕಾಪಲ್ಲಿ. ನಮಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅಂತ ಹೇಳಿ.
ಕಾಪು ಕಾಪು
ಕಾಪು ಹೆಸರು. ಫ್ರೆಂಡ್ಸ್, ನಾವಿವಾಗ ಕಾಪಿಗೆ ಬಂದಿದ್ದೀವಿ. ಕಾಪಲ್ಲಿ ಕೊರಗಜ್ಜನ ದೇವಸ್ಥಾನ. ಫ್ರೆಂಡ್ಸ್, ನಿಜ ಈ ದೇವಸ್ಥಾನಕ್ಕೆ ಬಂದಿದ್ದು ಎಷ್ಟು ಸಮಾಧಾನ ಆಯಿತು ಅಂತಂದರೆ, ಒಂಥರ ನಮ್ದೆಲ್ಲ ದೇವ್ರ ಹತ್ರ ಹೇಳ್ಕೊಳ್ತಿದ್ದೀವಿ, ಎಲ್ಲ ಕೇಳ್ತಿದ್ದಾರೆ ಅನ್ನೋಷ್ಟು ಫೀಲಿಂಗ್ಸ್ ಬರ್ತಾಯಿತ್ತು. ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು ಈ ದೇವಸ್ಥಾನದಲ್ಲಿ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಈ ದೇವಸ್ಥಾನದಲ್ಲಿ ಎಕ್ಸ್ಪೀರಿಯನ್ಸ್ ಮಾತ್ರ.
ಫ್ರೆಂಡ್ಸ್, ಈ ದೇವಸ್ಥಾನದ ಮುಂದ್ಗಡೆಯಿಂದನೇ ಒಂದು ವರಾಹಸ್ವಾಮಿ ದೇವಸ್ಥಾನ ಇದೆ. ಫ್ರೆಂಡ್ಸ್, ಬನ್ನಿ ಅಲ್ಲೂ ಸಹ ದರ್ಶನ ಮಾಡ್ಕೊಳ್ಳೋಣ.
ವರಹ ದೇವ್ರು ಅಂತಾರಲ್ಲ, ಇದೇನಾ?
ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.